ನಮಸ್ಕಾರ ಸ್ನೇಹಿತರೆ, RK Media Mastersಗೆ ಸ್ವಾಗತ. ಇವತ್ತಿನ ಈ ಕ್ಲಾಸ್ನಲ್ಲಿ ನಾವು ಪ್ರಾಚೀನ ಭಾರತದ ಇತಿಹಾಸದ ಬಗ್ಗೆ, ಅದರಲ್ಲಿಯೂ ಹದಿನಾರು ಮಹಾಜನಪದಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಇನ್ನು ಈ ಹದಿನಾರು ಮಹಾಜನಪದಗಳಿಗೆ ಸಂಬಂಧಪಟ್ಟಂತೆ ನಾವು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರತಿಯೊಂದು ಎಕ್ಸಾಮ್ನಲ್ಲಿಯೂ ಕೂಡ ಒಂದು ಅಥವಾ ಎರಡು ಕ್ವಶನ್ ಇದ್ದೇ ಇರುತ್ತದೆ. ಹಾಗಾಗಿ ಈ ಟಾಪಿಕ್ ಮೇಲೆ ನಾವು ಇನ್ ಡೆಪ್ತ್ ಆಗಿ, ಅಂದರೆ ಇನ್ ಡೀಟೇಲ್ಸ್ ಆಗಿ ತಿಳಿದುಕೊಳ್ಳುವ ಒಂದು ಪ್ರಯತ್ನ ಮಾಡೋಣ. ಇನ್ನು ಈ ರೀತಿ ಇನ್ ಡೀಟೇಲ್ಸ್ ಆಗಿ ತಿಳಿದುಕೊಂಡಾಗ ನಾವು ಯಾವುದೇ ಪ್ರಶ್ನೆಯನ್ನು ಕೇಳಿದರೆ ಅದಕ್ಕೆ ಉತ್ತರ ನೀಡಬಹುದು. ಹಾಗಾಗಿ ಈ ಕ್ಲಾಸ್ ಮೂಲಕ ನಾವು ಇನ್ ಡೀಟೇಲ್ಸ್ ಆಗಿ ಈ ಒಂದು ಟಾಪಿಕ್ ಚರ್ಚೆ ಮಾಡೋಣ. ಸೊ ಬನ್ನಿ ಹಾಗಿದ್ರೆ ಗೆಟ್ ಸ್ಟಾರ್ಟ್ ಮಾಡೋಣ. ಪ್ರಾಚೀನ ಭಾರತದ ಇತಿಹಾಸದಲ್ಲಿ, ಅದರಲ್ಲಿಯೂ ಕ್ರಿಸ್ತಪೂರ್ವ ಆರನೇ ಶತಮಾನದ ಸುಮಾರಿಗೆ ಹದಿನಾರು ಮಹಾಜನಪದಗಳು ಉತ್ತರ ಭಾರತದಲ್ಲಿ ಅಸ್ತಿತ್ವದಲ್ಲಿ ಬಂದಿರುವುದನ್ನು ನಾವು ತಿಳಿಯತಕ್ಕದ್ದಾಗಿದೆ. ನಂತರ ಇವು ಕಾಲಕ್ರಮೇಣ ದೊಡ್ಡ ರಾಜ್ಯಗಳಾಗಿ ಬೆಳೆದಿರುವುದನ್ನು ನಾವು ಇತಿಹಾಸದ ಮೂಲಕ ತಿಳಿಯಬಹುದಾಗಿದೆ. ಇನ್ನು ಜನಪದ ಎಂಬುದು ಇಲ್ಲಿ ಬುಡಕಟ್ಟು ಜನರು ನೆಲೆಸಿದ ಪ್ರದೇಶ ಎಂಬ ಒಂದು ಅರ್ಥವನ್ನು ನೀಡುತ್ತದೆ ಎಂದು ಇಲ್ಲಿ ನಾವು ತಿಳಿಯತಕ್ಕದ್ದಾಗಿದೆ. ಇನ್ನು ಹದಿನಾರು ಮಹಾಜನಪದಗಳ ಬಗ್ಗೆ ನಾವು ಇಲ್ಲಿ ಹಿನ್ನೆಲೆಯನ್ನು ನೋಡುವುದಾದರೆ, ಬೌದ್ಧ ಧರ್ಮದ ಗ್ರಂಥವಾದ ಅಂಗುತ್ತರ ನಿಕಾಯ ಮತ್ತು ಜೈನ ಧರ್ಮದ ಭಗವತಿ ಸುತ್ತಗಳಲ್ಲಿ ಈ ಹದಿನಾರು ಮಹಾಜನಪದಗಳ ಬಗ್ಗೆ ಉಲ್ಲೇಖ ಇರುವುದನ್ನು ನಾವು ಕಾಣಬಹುದಾಗಿದೆ. ಇನ್ನು ಈ ಉಲ್ಲೇಖದ ಮೂಲಕವೇ ಇವುಗಳಲ್ಲಿ ಕೆಲವು ರಾಜಪ್ರಭುತ್ವಗಳಾಗಿದ್ದರೆ ಇನ್ನು ಕೆಲವು ಗಣರಾಜ್ಯ ಸಂಘಗಳಾಗಿದ್ದವು, ಅಂದ್ರೆ ಇಲ್ಲಿ ಘನ ಸಂಘಗಳಾಗಿದ್ದವು ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಹದಿನಾರು ಮಹಾಜನಪದಗಳಲ್ಲಿ ಹದಿನಾರು ರಾಜ್ಯಗಳು ಮತ್ತು ರಾಜಧಾನಿಗಳ ಬಗ್ಗೆ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಬನ್ನಿ ಒಂದೊಂದಾಗಿ ಅನಲೈಸ್ ಮಾಡೋಣ. ಇಲ್ಲಿ ಮೊದಲನೆಯದಾಗಿ ಅಂಗ. ಅಂಗದ ರಾಜಧಾನಿ ಚಂಪಾ ಆಗಿರುತ್ತದೆ. ಇನ್ನು ನೆಕ್ಸ್ಟ್ ಮಗಧ. ಮಗಧ ರಾಜಧಾನಿ ರಾಜಗೃಹ. ಸೊ ನೆಕ್ಸ್ಟ್ ಇಲ್ಲಿ ಕಾಶಿ. ಕಾಶಿಯ ರಾಜಧಾನಿ ವಾ ವಾರಣಾಸಿ. ಸೊ ನೆಕ್ಸ್ಟ್ ಇಲ್ಲಿ ಕೋಸಲ. ಕೋಸಲದ ರಾಜಧಾನಿ ಶ್ರಾವಸ್ತಿ. ಸೊ ನೆಕ್ಸ್ಟ್ ಇಲ್ಲಿ ವಜ್ಜಿ. ವಜ್ಜಿಯ ರಾಜಧಾನಿ ವೈಶಾಲಿ. ಸೊ ನೆಕ್ಸ್ಟ್ ಇಲ್ಲಿ ಮಲ್ಲ. ಮಲ್ಲದ ರಾಜಧಾನಿ ಎರಡು ರಾಜಧಾನಿಗಳನ್ನು ಕಾಣಬಹುದು, ಒಂದು ಕುಶಿನಗರ ಮತ್ತು ಪಾವ.
ಇನ್ನು ನೆಕ್ಸ್ಟ್ ಛೇದಿ, ಛೇದಿಯ ರಾಜಧಾನಿ ಶಕ್ತಿಮತಿ. ಸೊ ನೆಕ್ಸ್ಟ್ ವಸ್ತ, ವಸ್ತದ ರಾಜಧಾನಿ ಕೌಶಂಬಿ. ಸೊ ನೆಕ್ಸ್ಟ್ ಇಲ್ಲಿ ಕುರು, ಕುರು ರಾಜಧಾನಿ ಇಂದ್ರಪ್ರಸ್ಥ. ಸೊ ನೆಕ್ಸ್ಟ್ ಇಲ್ಲಿ ಪಾಂಚಾಲ, ಪಾಂಚಾಲ ಕೂಡ ಎರಡು ರಾಜಧಾನಿಯನ್ನು ಹೊಂದಿದೆ, ಅದು ಅಹಿಚ್ಛತ್ರ ಮತ್ತು ಕಾಪಿಲ್ಯ. ಸೊ ನೆಕ್ಸ್ಟ್ ಇಲ್ಲಿ ಮತ್ಸ್ಯ, ಮತ್ಸ್ಯದ ರಾಜಧಾನಿ ವಿರಾಟ್ ನಗರ. ಇನ್ನು ನೆಕ್ಸ್ಟ್ ಶೂರಸೇನ, ಇದರ ರಾಜಧಾನಿ ಮಥುರಾ. ಸೊ ನೆಕ್ಸ್ಟ್ ಇಲ್ಲಿ ಅಸ್ಮಕ, ಅಸ್ಮಕದ ರಾಜಧಾನಿ ಪೋಟಲಿ. ಇನ್ನು ನೆಕ್ಸ್ಟ್ ಅವಂತಿ, ಅವಂತಿಯ ರಾಜಧಾನಿ ಉಜ್ಜಯಿನಿ. ನೆಕ್ಸ್ಟ್ ಗಾಂಧಾರ, ಗಾಂಧಾರದ ರಾಜಧಾನಿ ತಕ್ಷಶಿಲೆ. ನೆಕ್ಸ್ಟ್ ಬಂದ್ಬಿಟ್ಟು ಕಾಂಬೋಜ, ಕಾಂಬೋಜದ ರಾಜಧಾನಿ ರಾಜಪುರ. ಈ ರೀತಿ ಹದಿನಾರು ಮಹಾಜನಪದಗಳು ಈ ರೀತಿ ರಾಜಧಾನಿಗಳನ್ನು ಹೊಂದಿವೆ. ಇನ್ನು ಈ ಹದಿನಾರು ಮಹಾಜನಪದಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಭಾರತದ ಇತಿಹಾಸದಲ್ಲಿ ದ್ವಿತೀಯ ನಗರೀಕರಣದ ಕಾಲವೆಂದು ಇವುಗಳನ್ನು ಗುರುತಿಸಲಾಗಿದೆ. ಇನ್ನು ಇಲ್ಲಿ ಧಾರ್ಮಿಕ ಬದಲಾವಣೆಗೆ ಸಂಬಂಧಪಟ್ಟಂತೆ ಇದೇ ಅವಧಿಯಲ್ಲಿ ಬುದ್ಧ ಮತ್ತು ಮಹಾವೀರರು ಹೊಸ ಧರ್ಮಗಳನ್ನು ಪ್ರಚಾರ ಮಾಡಿದರೆಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಈ ಹದಿನಾರು ಮಹಾಜನಪದಗಳಲ್ಲಿ ಕಬ್ಬಿಣದ ಬಳಕೆಗೆ ಸಂಬಂಧಪಟ್ಟಂತೆ ಇಲ್ಲಿ ಕಬ್ಬಿಣದ ಆಯುಧಗಳು ಮತ್ತು ಕೃಷಿ ಉಪಕರಣಗಳ ಬಳಕೆಗೆ ಕಬ್ಬಿಣದ ಬಳಕೆ ಹೆಚ್ಚಾಗಿತ್ತು ಅಂತ ನಾವು ಇಲ್ಲಿ ತಿಳಿಯಬಹುದಾಗಿದೆ. ನಂತರ ಕಾಲಕ್ರಮೇಣ ಇಲ್ಲಿ ಅಧಿಕಾರಕ್ಕಾಗಿ ಹದಿನಾರು ರಾಜ್ಯಗಳ ನಡುವೆ ಸಂಘರ್ಷ ನಡೆಯಿತು. ಕೊನೆಗೆ ಇಲ್ಲಿ ಮಗಧ ರಾಜ್ಯವು ಉಳಿದೆಲ್ಲ ರಾಜ್ಯಗಳನ್ನು ಸೋಲಿಸುವ ಮೂಲಕ ಇಲ್ಲಿ ಅಖಂಡ ಭಾರತದ ಮೊದಲ ದೊಡ್ಡ ಸಾಮ್ರಾಜ್ಯವಾಗಿ ಮಗಧ ಸಾಮ್ರಾಜ್ಯವು ಬೆಳೆದಿರುವುದನ್ನು ನಾವು ಇಲ್ಲಿ ಗುರುತಿಸಬಹುದಾಗಿದೆ. ಅಂದರೆ ಇಲ್ಲಿ ಇತಿಹಾಸದ ಮೂಲಕ ಈ ಮಗಧ ಸಾಮ್ರಾಜ್ಯವು ಇದು ಅಖಂಡ ಭಾರತದ ಮೊದಲ ದೊಡ್ಡ ಸಾಮ್ರಾಜ್ಯವಾಗಿ ಬೆಳೆದಿರುವುದನ್ನು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಈ ಹದಿನಾರು ಮಹಾಜನಪದಗಳಲ್ಲಿ ಒಂದೊಂದು ರಾಜ್ಯಗಳಲ್ಲಿ ಅಂದರೆ ಕ್ರಮವಾಗಿ ಒಂದೊಂದು ರಾಜ್ಯಗಳ ಬಗ್ಗೆ ನಾವು ಎಕ್ಸಾಮ್ ದೃಷ್ಟಿಯಿಂದ ಇನ್ ಡೆಪ್ತ್ ಆಗಿ ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಇನ್ನು ಇಲ್ಲಿ ಮೊದಲನೆಯದಾಗಿ ಅಂಗ, ಅಂಗದ ರಾಜಧಾನಿ ಚಂಪಾ ಆಗಿದೆ. ಇನ್ನು ಈ ಅಂಗ ದೇಶವು ಅಂದ್ರೆ ಇಲ್ಲಿ ಅಂಗ ರಾಜ್ಯವು ಇದು ಅತ್ಯಂತ ಪೂರ್ವದಲ್ಲಿದ್ದ ಪ್ರಮುಖ ರಾಜ್ಯವಾಗಿತ್ತು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತುತ ಇಂದಿನ ಬಿಹಾರದ ಬಾಗಲ್ಪುರ್ ಮತ್ತು ಮುಂಗೇರ್ ಜಿಲ್ಲೆಗಳ ಪ್ರದೇಶಗಳನ್ನು ಈಗ ಅಂಗ ಎಂದು ಗುರುತಿಸಲ್ಪಟ್ಟಿದೆ. ಅಂದರೆ ಇಲ್ಲಿ ಇತಿಹಾಸದಲ್ಲಿ ಅಂಗ ಎಂದು ಗುರುತಿಸಲ್ಪಟ್ಟ ಪ್ರದೇಶವನ್ನೇ ಪ್ರಸ್ತುತ ಇಂದಿನ ಬಿಹಾರದ ಬಾಗಲ್ಪುರ್ ಮತ್ತು ಮುಂಗೇರ್ ಜಿಲ್ಲೆಗಳೆಂದು ಗುರುತಿಸಬಹುದಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಭೌಗೋಳಿಕವಾಗಿ ಈ ರಾಜ್ಯವು ಇದು ಗಂಗಾ ನದಿಯ ದಡದಲ್ಲಿ, ಅದರಲ್ಲಿಯೂ ಇದು ಗಂಗಾ ನದಿ ಮತ್ತು ಚಂಪಾ ನದಿ ಅಂದರೆ ಇಂದಿನ ಚಂದನ್ ನದಿಯ ಸಂಗಮ ಸ್ಥಾನದ ಬಳಿ ಇದು ಬೆಳೆದು ಬಂದಿತ್ತು ಎಂದು ನಾವಿಲ್ಲಿ ತಿಳಿಯತಕ್ಕದ್ದಾಗಿದೆ. ಈ ಮೂಲಕ ಈ ಅಂಗರಾಜ್ಯವನ್ನು ಅಂದರೆ ಇಲ್ಲಿ ಈ ಅಂಗರಾಜ್ಯದ ರಾಜಧಾನಿ ಚಂಪಾವನ್ನು ಇಲ್ಲಿ ಹಳೆಯ ಹೆಸರು ಅಂದರೆ ಇಲ್ಲಿ ಮಾಲಿನಿ ಎಂದು ಗುರುತಿಸಬಹುದಾಗಿತ್ತು. ಇನ್ನು ಇಲ್ಲಿ ವಾಣಿಜ್ಯ ಮತ್ತು ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಈ ಚಂಪಾನಗರವು ಇದು ಗಂಗಾ ನದಿಯ ತೀರದಲ್ಲಿರುವುದರಿಂದ ಇಲ್ಲಿ ಜಲಮಾರ್ಗದ ಮೂಲಕವೇ ಅದರಲ್ಲಿಯೂ ದಕ್ಷಿಣ ಏಷ್ಯಾದ ದೇಶಗಳಿಗೆ ವ್ಯಾಪಾರಕ್ಕಾಗಿ ಪ್ರಯಾಣಿಸುತ್ತಿದ್ದರು ಎಂದು ನಾವು ಇಲ್ಲಿ ಬೌದ್ಧ ಸಾಹಿತ್ಯಗಳ ಮೂಲಕ ತಿಳಿಯಬಹುದಾಗಿದೆ. ಇನ್ನು ಕೊನೆಯದಾಗಿ ಇಲ್ಲಿ ಮಗಧ್ ರಾಜ್ಯದ ಬಿಂಬಿಸಾರನು ಈ ಅಂಗರಾಜ್ಯದ ಮೇಲೆ ದಾಳಿ ಮಾಡುವ ಮೂಲಕ ಇಲ್ಲಿ ರಾಜ ಬ್ರಹ್ಮದತ್ತನನ್ನು ಸೋಲಿಸುವ ಮೂಲಕ ಅಂಗರಾಜ್ಯವನ್ನು ಗೆದ್ದು ಮಗಧ್ ರಾಜ್ಯಕ್ಕೆ ಸೇರಿಸಿಕೊಂಡನು. ಈ ಮೂಲಕವೇ ಇಲ್ಲಿ ಬಿಂಬಿಸಾರನು ತನ್ನ ಮಗನಾದ ಅಜಾತಶತ್ರುವನ್ನು ಅಜಾತಶತ್ರುನನ್ನು ಇಲ್ಲಿ ರಾಜ್ಯಪಾಲನನ್ನಾಗಿ ನೇಮಿಸಿದನು. ಇನ್ನು ಈ ಮೂಲಕವೇ ಈ ಅಂಗರಾಜ್ಯವು ಕೊನೆಗೆ ಇದು ಮಗಧ್ ಸಾಮ್ರಾಜ್ಯದ ಒಂದು ಭಾಗವಾಗಿ ಬೆಳೆಯಿತು. ಅಂದರೆ ಇಲ್ಲಿ ಕೊನೆಗೆ ಇದು ಮಗಧ್ ಸಾಮ್ರಾಜ್ಯಕ್ಕೆ ಸೇರ್ಪಡೆಗೊಂಡಿತು. ಇನ್ನು ಈ ಅಂಗರಾಜ್ಯದ ಕುರಿತು ಧಾರ್ಮಿಕವಾಗಿ ಗೌತಮ ಬುದ್ಧನಿಗೆ ಸಂಬಂಧಪಟ್ಟಂತೆ ಇಲ್ಲಿ ಚಂಪಾ ನಗರದ ಗಗ್ಗರ ಕೆರೆಯ ದಡದಲ್ಲಿ ಬುದ್ಧನು ಬೋಧನೆ ಮಾಡುತ್ತಿರುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇನ್ನು ಪುರಾಣಗಳ ಪ್ರಕಾರ ಈ ಅಂಗರಾಜ್ಯವು ಇದು ಮಹಾಭಾರತದೊಂದಿಗೂ ಕೂಡ ನಂಟನ್ನು ಹೊಂದಿದೆ. ಅದರಲ್ಲಿಯೂ ಈ ಮಹಾಭಾರತದ ಕಾಲದಲ್ಲಿ ಈ ಅಂಗರಾಜ್ಯವನ್ನು ದುರ್ಯೋಧನನು ಕರ್ಣನಿಗೆ ಉಡುಗೊರೆಯಾಗಿ ನೀಡಿದನೆಂದು ಇಲ್ಲಿ ತಿಳಿಯಲಾಗಿದೆ. ಈ ಮೂಲಕವೇ ಕುಂತಿಪುತ್ರ ಕರ್ಣನು ಈ ಅಂಗರಾಜ್ಯವನ್ನು ಆಳುತ್ತಿದ್ದನು, ಅಂದರೆ ಇಲ್ಲಿ ರಾಜನಾಗಿದ್ದನೆಂದು ನಾವು ತಿಳಿಯತಕ್ಕದ್ದಾಗಿದೆ. ಇನ್ನು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತೆ ಈ ಚಂಪಾನಗರವು ಇದು ಜೈನ ಧರ್ಮದ ಹನ್ನೆರಡನೇ ತೀರ್ಥಂಕರಾದ ವಾಸುಪೂಜ್ಯರ ಜನ್ಮಸ್ಥಾನವಾಗಿರುವುದೆಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇಲ್ಲಿಗೆ ಈ ಅಂಗರಾಜ್ಯ ಕೊನೆಗೊಂಡು ಇದು ಮಗಧ್ ರಾಜ್ಯಕ್ಕೆ ಸೇರ್ಪಡೆಗೊಂಡಿತು. ಇನ್ನು ನೆಕ್ಸ್ಟ್ ಇಲ್ಲಿ ಈ ಹದಿನಾರು ಮಹಾಜನಪದಗಳಲ್ಲಿ ಕ್ರಮವಾಗಿ ಇಲ್ಲಿ ಎರಡನೆಯದು ಮಗಧ್ ಬರುತ್ತದೆ. ಈ ಮಗಧ ರಾಜ್ಯದ ರಾಜಧಾನಿಯು ರಾಜಗೃಹ ಆಗಿತ್ತು. ಇನ್ನು ಇಲ್ಲಿ ಮಗಧ್ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈ ಮಗಧ್ ರಾಜ್ಯವು ಇದು ಅತ್ಯಂತ ಪ್ರಬಲವಾದ ಮತ್ತು ಶ್ರೀಮಂತ ರಾಜ್ಯವಾಗಿ ಬೆಳೆದು ಬಂದಿತ್ತು ಎಂದು ನಾವು ಇಲ್ಲಿ ಇತಿಹಾಸದ ಮೂಲಕ ತಿಳಿಯತಕ್ಕದ್ದಾಗಿದೆ. ಇನ್ನು ಈ ಮಗಧ ರಾಜ್ಯದ ರಾಜಧಾನಿ ಇದು ರಾಜಗೃಹ ಆಗಿತ್ತೆಂದು ನಾವು ತಿಳಿಯಬಹುದಾಗಿದೆ. ಇನ್ನು ಇಂದಿನ ಬಿಹಾರದ ರಾಜಗೀರ್ ಎಂಬ ಪ್ರದೇಶವೇ ರಾಜಗೃಹ ಎಂದು ಗುರುತಿಸಬಹುದಾಗಿತ್ತು. ಇನ್ನು ರಕ್ಷಣಾತ್ಮಕವಾಗಿ ಈ ರಾಜಗೃಹ ಎಂಬ ಪ್ರದೇಶವು ಇದು ಐದು ಬೆಟ್ಟಗಳಿಂದ, ಅಂದರೆ ಇಲ್ಲಿ ಪಂಚಗಿರಿ ಬೆಟ್ಟಗಳಿಂದ ಸುತ್ತುವರಿಯಲ್ಪಟ್ಟ ನೈಸರ್ಗಿಕ ಕೋಟೆಯಂತಿತ್ತು ಎಂದು ನಾವಿಲ್ಲಿ ತಿಳಿಯತಕ್ಕದ್ದಾಗಿದೆ. ಕಾರಣ ಈ ನೈಸರ್ಗಿಕ ಕೋಟೆಯಂತಿರುವುದರಿಂದಲೇ ಇದು ಬ ಪ್ರಬಲವಾದ ಒಂದು ರಾಜ್ಯವಾಗಿ ಬೆಳೆದಿತ್ತು. ಇನ್ನು ಈ ಒಂದು ಮಗಧ ರಾಜ್ಯವು ಇದು ಆರಂಭದಲ್ಲಿ ರಾಜಗೃಹವನ್ನು ರಾಜಧಾನಿಯನ್ನಾಗಿ ಹೊಂದಿತ್ತು. ನಂತರ ಮೌರ್ಯರ ಕಾಲದಲ್ಲಿ ಇದು ಗಂಗಾ ನದಿ ದಡದಲ್ಲಿರುವ ಪಾಟಲಿಪುತ್ರವನ್ನು ತನ್ನ ರಾಜಧಾನಿಯನ್ನಾಗಿ ಬದಲಾಯಿಸಿಕೊಂಡಿತ್ತು. ಈ ಮೂಲಕ ಇಂದಿನ ಪಟ್ನಾವನ್ನೇ ಪಾಟಲಿಪುತ್ರ ಎಂದು ಗುರುತಿಸಬಹುದಾಗಿದೆ. ಇನ್ನು ಮಗಧ ರಾಜ್ಯವು ಇದು ಅತ್ಯಂತ ಶಕ್ತಿಶಾಲಿಯಾಗಿದ್ದ ಪ್ರದೇಶವಾಗಿತ್ತು. ಅಂದರೆ ಇಲ್ಲಿ ಮಗಧ್ ಇಷ್ಟೊಂದು ಶಕ್ತಿಶಾಲಿಯಾಗಿರಲು ಕಾರಣ ಏನು ಅಂತ ಇಲ್ಲಿ ತಿಳಿಯುವುದಾದರೆ, ಇಲ್ಲಿ ಪ್ರಮುಖವಾಗಿ ಇಲ್ಲಿಯ ಭೂಮಿಯು ಅತಿ ಫಲವತ್ತಾದ ಭೂಮಿಯಾಗಿತ್ತು. ಇನ್ನು ಇಲ್ಲಿ ಕಬ್ಬಿನ ಅದಿರು, ಅಂದರೆ ಇಲ್ಲಿ ಕಬ್ಬಿಣದ ಅದಿರು ಹೆಚ್ಚಾಗಿ ದೊರೆಯುತ್ತಿತ್ತು. ಇನ್ನು ಈ ಒಂದು ಪ್ರದೇಶದಲ್ಲಿ ಆನೆಗಳ ಬಳಕೆ ಹೆಚ್ಚಾಗಿತ್ತು. ಇನ್ನು ಇದು ವ್ಯಾಪಾರಕ್ಕೆ ಅತಿ ಒಂದು ಸುಲಭ ಮಾರ್ಗವಾಗಿತ್ತು. ಅಂದರೆ ಇಲ್ಲಿ ಈ ಒಂದು ಪ್ರದೇಶವು ಇದು ಗಂಗಾ ನದಿಯ ಮೂಲಕ ವ್ಯಾಪಾರ ಮತ್ತು ಸಂಪರ್ಕವನ್ನು ನಡೆಸುತ್ತಿತ್ತು ಎಂದು ಈ ಮೂಲಕ ನಾವು ತಿಳಿಯತಕ್ಕದ್ದಾಗಿದೆ. ಇನ್ನು ಫಲವತ್ತಾದ ಭೂಮಿಗೆ ಸಂಬಂಧಪಟ್ಟಂತೆ ಇದು ಗಂಗಾ ಮತ್ತು ಸೋನ್ ನದಿಗಳ ನಡುವೆ ಇದ್ದುದರಿಂದ ಈ ಒಂದು ಪ್ರದೇಶವು ಇದು ಕೃಷಿ ಸಮೃದ್ಧವಾಗಿತ್ತು ಮತ್ತು ಇಲ್ಲಿ ರಾಜನಿಗೆ ಹೆಚ್ಚಿನ ತೆರಿಗೆ ಆದಾಯವನ್ನು ಬರುತ್ತಿತ್ತು ಎಂದು ನಾವು ಇಲ್ಲಿ ಇತಿಹಾಸದ ಮೂಲಕ ತಿಳಿಯತಕ್ಕದ್ದಾಗಿದೆ. ಇನ್ನು ಈ ಮಗಧ ಪ್ರದೇಶದಲ್ಲಿ, ಅಂದರೆ ಇಲ್ಲಿ ಇಂದಿನ ಜಾರ್ಖಂಡ್ ಭಾಗವು ಅಂದು ಮಗಧ ಪ್ರದೇಶದ ಭಾಗವಾಗಿತ್ತು. ಹಾಗಾಗಿ ಇಲ್ಲಿ ಈ ಒಂದು ಪ್ರದೇಶದಲ್ಲಿ ಕಬ್ಬಿಣದ ನಿಕ್ಷೇಪಗಳು ಹೇರಳವಾಗಿದ್ದವು ಎಂದು ನಾವಿಲ್ಲಿ ತಿಳಿಯತಕ್ಕದ್ದಾಗಿದೆ. ಇದರಿಂದಲೇ ಇಲ್ಲಿ ಯುದ್ಧಕ್ಕೆ ಬೇಕಾದ ಬಲಿಷ್ಠ ಆಯುಧಗಳನ್ನು ಮತ್ತು ಕೃಷಿಗೆ ಬೇಕಾದ ಉಪಕರಣಗಳನ್ನು ಇಲ್ಲಿ ಮಗಧದಲ್ಲಿ ತಯಾರಿಸಲು ಸಾಧ್ಯವಾಗುತ್ತಿತ್ತು ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ.
ಇನ್ನು ಈ ಪ್ರದೇಶದಲ್ಲಿ ಕಬ್ಬಿಣದ ಅದಿರು ಇಲ್ಲಿ ಸಮೃದ್ಧವಾಗಿರುವುದರಿಂದಲೇ ಈ ಮಗಧ ರಾಜ್ಯವು ಬಲಿಷ್ಠವಾಗಿತ್ತು. ಹಾಗಾಗಿ ಅಂದರೆ ಇಲ್ಲಿ ಆನೆಗಳ ಬಳಕೆಯು ಕೂಡ ಇಲ್ಲಿ ಹೆಚ್ಚಾಗಿತ್ತು. ಅಂದರೆ ಇಲ್ಲಿ ಮಗಧ ಸೈನ್ಯದಲ್ಲಿ ಕಾಡ ಕಾಡಿನ ಆನೆಗಳು ಯುದ್ಧಕ್ಕಾಗಿ ಬಳಸಿಕೊಳ್ಳಲಾಗುತ್ತಿತ್ತು. ಹಾಗಾಗಿ ಈ ಒಂದು ಮಗಧ ಸಾಮ್ರಾಜ್ಯವು ಬಲಿಷ್ಠ ಮತ್ತು ಪ್ರಬಲ ರಾಜ್ಯವಾಗಿ ಬೆಳೆದಿತ್ತು. ಇನ್ನು ಈ ಮಗಧ ಸಾಮ್ರಾಜ್ಯದ ಏಳಿಗೆಗಾಗಿ ಆರು ರಾಜಮನೆತನಗಳು ಕಾರಣವಾಗಿದ್ದನ್ನು ನಾವು ಈ ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಆ ಒಂದು ಡೀಟೇಲ್ಸನ್ನು ನೀವು ಆ ಕ್ಲಾಸ್ ಮೂಲಕ ತಿಳಿದುಕೊಳ್ಳಬಹುದು. ಇನ್ನು ಇನ್ ಶಾರ್ಟ್ ಆಗಿ ಇಲ್ಲಿ ಮಗಧ ಸಾಮ್ರಾಜ್ಯದ ಏಳಿಗೆಗಾಗಿ ಕಾರಣವಾದ ಆರು ಸಾಮ್ರಾಜ್ಯಗಳ ಬಗ್ಗೆ ತಿಳಿಯುವುದಾದರೆ, ಇಲ್ಲಿ ಮೊದಲನೆಯದಾಗಿ ಹರ್ಯಂಕ ವಂಶ. ಅಂದರೆ ಇಲ್ಲಿ ಬಿಂಬಿಸಾರ ಮತ್ತು ಅಜಾತಶತ್ರು ಈ ಒಂದು ಹರ್ಯಂಕ ವಂಶದ ಪ್ರಸಿದ್ಧ ಅರಸರಾಗಿದ್ದರು. ಮತ್ತು ಇದು ಮೊದಲನೆಯದಾಗಿ ಹರ್ಯಂಕ ರಾಜವಂಶವು ಇಲ್ಲಿ ಮಗಧ ಏಳಿಗೆಗಾಗಿ ಕಾರಣವಾಯಿತು. ನೆಕ್ಸ್ಟ್ ಇಲ್ಲಿ ಶಿಶುನಾಗ ವಂಶ. ಅಂದರೆ ಇಲ್ಲಿ ಶಿಶುನಾಗ ರಾಜವಂಶವು ಇದು ಎರಡನೆಯದಾಗಿ ಮಗಧ್ ರಾಜ್ಯದ ಏಳಿಗೆಗಾಗಿ ಕಾರಣವಾಯಿತು. ಇನ್ನು ಇಲ್ಲಿ ಪ್ರಸಿದ್ಧ ಅರಸ ಕಾಲಾಶೋಕ. ಇದರ ನಂತರವೇ ಇಲ್ಲಿ ನಂದವಂಶ ಬರುತ್ತದೆ. ಈ ನಂದವಂಶದ ಪ್ರಸಿದ್ಧ ಅರಸ ಎಂದರೆ ಇಲ್ಲಿ ಮಹಾಪದ್ಮಾನಂದ. ಇವನು ಈ ನಂದವಂಶದ ಸ್ಥಾಪಕನು ಕೂಡ ಆಗಿದ್ದನು. ಇನ್ನು ಈ ನಂದವಂಶದ ಪತನದ ನಂತರವೇ ಮೌರ್ಯ ವಂಶ ಇಲ್ಲಿ ಬೆಳಕಿಗೆ ಬರುತ್ತದೆ. ಇದರ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಇನ್ನು ಮೌರ್ಯರ ನಂತರ ಶುಂಗ ರಾಜವಂಶ, ಇನ್ನು ಶುಂಗರ ನಂತರ ಕಣ್ವ ರಾಜವಂಶ. ಹೀಗೆ ಆರು ರಾಜ ಮನೆತನಗಳು ಈ ಮಗಧ ಸಾಮ್ರಾಜ್ಯದ ಏಳಿಗೆಗೆ ಕಾರಣವಾದವು ಎಂದು ನಾವು ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಇನ್ನು ಧಾರ್ಮಿಕವಾಗಿ ಈ ಮಗಧ ಸಾಮ್ರಾಜ್ಯದ ಬಗ್ಗೆ ತಿಳಿಯುವುದಾದರೆ, ಇಲ್ಲಿ ರಾಜಗೃಹವು ಇದು ಗೌತಮ ಬುದ್ಧ ಮತ್ತು ಮಹಾವೀರರ ನೆಚ್ಚಿನ ತಾಣವಾಗಿತ್ತೆಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಇಲ್ಲಿ ಗೌತಮ ಬುದ್ಧನಿಗೆ ಸಂಬಂಧಪಟ್ಟಂತೆ ಬುದ್ಧನ ಮರಣದ ನಂತರ ಇಲ್ಲಿ ಮೊದಲ ಬೌದ್ಧ ಸಮ್ಮೇಳನ ನಡೆದದ್ದು ಇದೇ ರಾಜಗೃಹದಲ್ಲಿ. ಇನ್ನು ಬೌದ್ಧ ಸಮ್ಮೇಳನಗಳ ಬಗ್ಗೆ ನಾವು ಈ ಹಿಂದಿನ ವಿಡಿಯೋದಲ್ಲಿ ತಿಳಿದುಕೊಂಡಿದ್ದೇವೆ. ಆದರೂ ಇಲ್ಲಿ ಇನ್ ಶಾರ್ಟ್ ಆಗಿ ನಾವು ಇಲ್ಲಿ ನೋಡುವುದಾದರೆ, ಮೊದಲ ಬೌದ್ಧ ಸಮ್ಮೇಳನವು ಇದು ಕ್ರಿಸ್ತಪೂರ್ವ ನಾಲ್ಕುನೂರ ಎಂಬತ್ಮೂರರಲ್ಲಿ ರಾಜಗೃಹದಲ್ಲಿ, ಅದರಲ್ಲಿಯೂ ಮಹಾಕಶ್ಯಪ ಎಂಬ ಅಂದರೆ ಇಲ್ಲಿ ಮಹಾಕಶ್ಯಪನ ಅಧ್ಯಕ್ಷತೆಯಲ್ಲಿ ಮತ್ತು ಹರ್ಯಂಕ ವಂಶದ ಅಜಾತಶತ್ರುವಿನ ರಾಜ್ಯ ಆಶ್ರಯದಲ್ಲಿ ಈ ಮೊದಲ ಬೌದ್ಧ ಸಮ್ಮೇಳನ ನಡೆದಿದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ, ಅಂದರೆ ಇಲ್ಲಿ ತಿಳಿಯಬಹುದಾಗಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ಎರಡನೇ ಬೌದ್ಧ ಸಮ್ಮೇಳನ, ಇದು ಕ್ರಿಸ್ತ ಪೂರ್ವ ಮೂರ್ನೂರ ಎಂಬತ್ಮೂರರಲ್ಲಿ ವೈಶಾಲಿಯಲ್ಲಿ ನಡೆಯಿತು. ಇನ್ನು ಇದರ ಅಧ್ಯಕ್ಷತೆ ವಹಿಸಿದವರು ಸಬಕಾಮಿಯ ಮತ್ತು ಇದಕ್ಕೆ ರಾಜಾಶ್ರಯ ನೀಡಿದವನು ಕಾಲಾಶೋಕ. ಈತನು ಶಿಶುನಾಗ ವಂಶಕ್ಕೆ ಸಂಬಂಧಿಸಿದವನಾಗಿದ್ದಾನೆ. ಇನ್ನು ನೆಕ್ಸ್ಟ್ ಇಲ್ಲಿ ಮೂರನೇ ಬೌದ್ಧ ಸಮ್ಮೇಳನ. ಈ ಸಮ್ಮೇಳನವು ಇದು ಕ್ರಿಸ್ತ ಪೂರ್ವ ಎರಡ್ನೂರ ಐವತ್ತರಲ್ಲಿ ಪಾಟಲಿಪುತ್ರದಲ್ಲಿ, ಅದರಲ್ಲಿಯೂ ಅಧ್ಯಕ್ಷ ಮೊಗಲಿಪುತ್ತ ತಿಸ್ತ ಎಂಬ ಅಧ್ಯಕ್ಷತೆಯಲ್ಲಿ ಎಂಬವನ ಅಧ್ಯಕ್ಷತೆಯಲ್ಲಿ ಇದು ನಡೆಯಿತು. ಇನ್ನು ಇದಕ್ಕೆ ರಾಜಾಶ್ರಯ ನೀಡಿದವರು ಸಾಮ್ರಾಟ್ ಅಶೋಕ. ಈ ಮೂರನೇ ಬೌದ್ಧ ಸಮ್ಮೇಳನಕ್ಕೆ ಅಧ್ಯಕ್ಷ ಸಾರಿ ರಾಜಾಶ್ರಯ ನೀಡಿದರು. ಇನ್ನು ಕೊನೆಯದಾಗಿ ಇಲ್ಲಿ ನಾಲ್ಕನೇ ಬೌದ್ಧ ಸಮ್ಮೇಳನ, ಇದು ಕ್ರಿಸ್ತ ಶಕ ಎಪ್ಪತ್ತೆರಡರಲ್ಲಿ ಕಾಶ್ಮೀರದ ಕುಂದಲವನದಲ್ಲಿ ನಡೆಯಿತು. ಇದಕ್ಕೆ ರಾಜಾಶ್ರಯ ನೀಡಿದವರು ಕುಶಾನರ ಕನಿಷ್ಕ. ಇನ್ನು ಇದಕ್ಕೆ ಅಧ್ಯಕ್ಷತೆ ವಹಿಸಿದವನು ವಸುಮಿತ್ರ ಮತ್ತು ಉಪಾಧ್ಯಕ್ಷ ವಹಿಸಿದವನು ಅಶ್ವಘೋಷ ಎಂದು ನಾವು ಇತಿಹಾಸದ ಮೂಲಕ ತಿಳಿಯತಕ್ಕದ್ದಾಗಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ಈ ಹದಿನಾರು ಮಹಾಜನಪದಗಳಲ್ಲಿ ಮೂರನೆಯದಾಗಿ ಕಾಶಿ ಎಂಬ ರಾಜ್ಯವನ್ನು ನಾವು ನೋಡಬಹುದು. ಇನ್ನು ಕಾಶಿ ಕಾಶಿ ಎಂಬುದು ಇದು ಅತ್ಯಂತ ಹಳೆಯ ರಾಜ್ಯವಾಗಿ ಗುರುತಿಸಿಕೊಂಡಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪ್ರಸ್ತುತ ಇಂದಿನ ಉತ್ತರ ಪ್ರದೇಶದ ವಾರಣಾಸಿ ನಗರದ ಸುತ್ತಮುತ್ತಲಿನ ಪ್ರದೇಶವೆಲ್ಲವನ್ನು ನಾವು ಕಾಶಿ ಎಂದು ಗುರುತಿಸಲ್ಪಟ್ಟಿತ್ತು ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಕಾಶಿ ನಗರದ ರಾಜಧಾನಿ ವಾರಣಾಸಿ. ಈ ಒಂದು ವಾರಣಾಸಿ ನಗರವು ಇದು ವರುಣ ಮತ್ತು ಅಶಿ ಎಂಬ ಎರಡು ನದಿಗಳ ನಡುವೆ ಇರುವುದರಿಂದ ಇದಕ್ಕೆ ವಾರಣಾಸಿ ಎಂಬ ಹೆಸರು ಬಂದಿತ್ತೆಂದು ನಾವು ಇಲ್ಲಿ ತಿಳಿಯಬಹುದಾಗಿದೆ. ಇನ್ನು ಈ ಕಾಶಿ ರಾಜ್ಯದ ಪ್ರದೇಶವು ಇದು ವಿಶ್ವದ ನಿರಂತರ ಜನವಸತಿ ಹೊಂದಿರುವ ಅತ್ಯಂತ ಹಳೆಯ ನಗರಗಳಲ್ಲಿ ಒಂದಾಗಿರುವುದೆಂದು ನಾವು ಇಲ್ಲಿ ತಿಳಿಯಬಹುದಾಗಿದೆ. ಇದರಿಂದಲೇ ಈ ಒಂದು ಕಾಶಿ ಪ್ರದೇಶವನ್ನು ವಿಶ್ವದ ಪುರಾತನ ನಗರಗಳಲ್ಲಿ ಒಂದು ಗುರುತಿಸಲಾಗಿದೆ. ಇನ್ನು ವಾಣಿಜ್ಯ ಮತ್ತು ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಈ ಕಾಶಿ ಪ್ರದೇಶವು ಇದು ರೇಷ್ಮೆ ಉದ್ದಿಮೆಗೆ ಹೆಚ್ಚು ಪ್ರಸಿದ್ಧಿ ಹೊಂದಿತ್ತೆಂದು ನಾವು ಇಲ್ಲಿ ತಿಳಿಯಬಹುದಾಗಿದೆ.
ಈ ಮೂಲಕವೇ ಇಲ್ಲಿ ಕಾಶಿಯು ಇದು ಅತ್ಯುತ್ತಮ ಗುಣಮಟ್ಟದ ರೇಷ್ಮೆ ಮತ್ತು ಹತ್ತಿ ಬಟ್ಟೆಗಳಿಗೆ ಇದು ಜನಪ್ರಸಿದ್ಧಿಯಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ಇಂದಿನ ಬಸ್ ಸೀರೆಗಳ ಪರಂಪರೆ ಅಂದಿನಿಂದಲೂ ಬಂದಿತ್ತು ಎಂದು, ಅಂದರೆ ಅಂದಿನಿಂದಲೂ ಜನಪ್ರಿಯವಾಗಿತ್ತು ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಈ ಒಂದು ರಾಜ್ಯದಲ್ಲಿನ ಕಿ ಶಿಕ್ಷಣ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಅಂದರೆ ಇಲ್ಲಿ ಶಿಕ್ಷಣ ಕೇಂದ್ರಗಳಿಗೆ ಸಂಬಂಧಪಟ್ಟಂತೆ ಇದು ವೇದಗಳ ಅಧ್ಯಯನ ಮತ್ತು ದರ್ಶನ ಶಾಸ್ತ್ರಗಳಿಗೆ ಪ್ರಸಿದ್ಧ ಪ್ರಮುಖ ಶಿಕ್ಷಣ ಕೇಂದ್ರವಾಗಿತ್ತೆಂದು ನಾವು ಇಲ್ಲಿ ತಿಳಿಯಬಹುದಾಗಿದೆ. ಇನ್ನು ಜಾತಕ ಕಥೆಗಳ ಪ್ರಕಾರ ಇಲ್ಲಿ ಕಾಶಿ ರಾಜ್ಯವನ್ನು ಬ್ರಹ್ಮದತ್ತ ಎಂಬ ಪ್ರಸಿದ್ಧ ಅರಸನು ಆಳುತ್ತಿದ್ದನೆಂದು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಧಾರ್ಮಿಕವಾಗಿ ಹಿಂದೂ ಧರ್ಮಗಳ ಪ್ರಕಾರ ಈ ಕಾಶಿ ರಾಜ್ಯವು ಇದು ಶಿವನ ಪವಿತ್ರ ನಗರಿ ಎಂದು ಪ್ರಸಿದ್ಧಿ ಪಡೆದಿತ್ತು. ಇನ್ನು ಇಲ್ಲಿ ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಬುದ್ಧನ ಜ್ಞಾನೋದಯದ ನಂತರ ತನ್ನ ಮೊದಲ ಬೋಧನೆಯನ್ನು, ಅದರಲ್ಲಿಯೂ ಧರ್ಮಚಕ್ರ ಪ್ರವರ್ತನ ಎಂಬ ಮೊದಲ ಬೋಧನೆಯನ್ನು ಮಾಡಿದ್ದು ಈ ಕಾಶಿ ಸಮೀಪದ ಸಾರನಾಥದಲ್ಲಿಯೇ ಎಂದು ಇಲ್ಲಿ ನಾವು ತಿಳಿಯತಕ್ಕದ್ದಾಗಿದೆ. ಇನ್ನು ಇಲ್ಲಿ ಜೈನ ಧರ್ಮದ ಪ್ರಕಾರ, ಅಂದರೆ ಇಲ್ಲಿ ಜೈನ ಧರ್ಮಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಇಪ್ಪತ್ತ್ಮೂರನೇ ತೀರ್ಥಂಕರಾದ ಪಾರ್ಶ್ವನಾಥರು ಈ ಕಾಶಿಯ ರಾಜಕುಮಾರರಾಗಿದ್ದರೆಂದು ನಾವು ಇಲ್ಲಿ ಇತಿಹಾಸದ ಮೂಲಕ, ಅದರಲ್ಲಿಯೂ ಧಾರ್ಮಿಕ ಧರ್ಮಗಳ ಮೂಲಕ ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಅಂತಿಮವಾಗಿ ಈ ಒಂದು ಕಾಶಿ ರಾಜ್ಯವನ್ನು ಇಲ್ಲಿ ಮಗಧ ರಾಜ್ಯದ, ಅದರಲ್ಲಿಯೂ ಹರ್ಯಂಕ ವಂಶದ ಅಜಾತಶತ್ರು ಈ ಒಂದು ಕಾಶಿ ರಾಜ್ಯವನ್ನು ಮಗಧ ಸಾಮ್ರಾಜ್ಯದ ಭಾಗವನ್ನಾಗಿ ಮಾಡಿಕೊಂಡನೆಂದು ಇಲ್ಲಿ ಇತಿಹಾಸದ ಮೂಲಕ ತಿಳಿಯತಕ್ಕದ್ದಾಗಿದೆ. ಇನ್ನು ನೆಕ್ಸ್ಟ್ ಇಲ್ಲಿ ಈ ಹದಿನಾರು ಮಹಾಜನಪದಗಳಲ್ಲಿ ಕ್ರಮವಾಗಿ ನಾಲ್ಕನೆಯದು ಇಲ್ಲಿ ಕೋಸಲ ರಾಜ್ಯ. ಈ ಕೋಸಲ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇದರ ರಾಜಧಾನಿ ಶ್ರಾವಸ್ತಿಯಾಗಿತ್ತು. ಇನ್ನು ಕೋಸಲ ಎಂಬುದು ಪ್ರಸ್ತುತ ಇಂದಿನ ಉತ್ತರ ಪ್ರದೇಶದ ಅಯೋಧ್ಯೆ ಮತ್ತು ಔದ್, ಅಂದರೆ ಇಲ್ಲಿ ಅಯೋಧ್ಯೆ ಔದ್ ಪ್ರಾಂತ್ಯವನ್ನು ಒಳಗೊಂಡಿತ್ತೆಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಭೌಗೋಳಿಕವಾಗಿ ಸರಯು ನದಿಯು, ಅಂದರೆ ಇಲ್ಲಿ ಕೋಸಲ ರಾಜ್ಯವನ್ನು ಸರಯು ನದಿಯು ಇದು ಉತ್ತರ ಕೋಸಲ ಮತ್ತು ದಕ್ಷಿಣ ಕೋಸಲ ಎಂಬ ಎರಡು ರಾಜ್ಯವಾಗಿ ವಿಂಗಡಿಸಿತ್ತು ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಅಂದರೆ ಇಲ್ಲಿ ಈ ಒಂದು ಸರಯೂ ನದಿಯು ಇದು ಕೋಶಲ ರಾಜ್ಯವನ್ನು ಉತ್ತರ ಕೋಶಲ ಮತ್ತು ದಕ್ಷಿಣ ಕೋಶಲ ಎಂಬ ಎರಡು ಭಾಗಗಳಾಗಿ ವಿಂಗಡಿಸಿರುವುದನ್ನು ನಾವು ಇಲ್ಲಿ ಇತಿಹಾಸದ ಮೂಲಕ ಗುರುತಿಸಬಹುದಾಗಿದೆ. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಉತ್ತರ ಕೋಶಲ ಇದರ ರಾಜಧಾನಿಯೇ ಶ್ರಾವಸ್ತಿಯಾಗಿತ್ತು. ಅಂದರೆ ಇಲ್ಲಿ ಇಂದಿನ ಸಾಹೇತ್ ಮಾಹೇತ್ ಎಂಬ ಪ್ರದೇಶವೇ ಇಲ್ಲಿ ಶ್ರಾವಸ್ತಿಯಾಗಿತ್ತು. ಇನ್ನು ದಕ್ಷಿಣ ಕೋಶಲ, ಈ ದಕ್ಷಿಣ ಕೋಶಲವು ಇದರ ರಾಜಧಾನಿ ಕುಶಾವತಿ ಅಥವಾ ಅಯೋಧ್ಯೆ ಆಗಿತ್ತು ಅಂತ ನಾವು ಇಲ್ಲಿ ಗುರುತಿಸಬಹುದಾಗಿದೆ. ಇನ್ನು ಇಲ್ಲಿಯ ಕೃಷಿಗೆ ಸಂಬಂಧಪಟ್ಟಂತೆ ಇಲ್ಲಿ ಅಂದರೆ ಇಲ್ಲಿ ಕೋಶಲದಲ್ಲಿ ಗಂಗಾ ಬಯಲು ಪ್ರದೇಶದಲ್ಲಿರುವುದರಿಂದ ಈ ಒಂದು ಕೋಶಲ ಭೂಮಿಯು ಇದು ಅತ್ಯಂತ ಫಲವತ್ತಾಗಿತ್ತೆಂದು ನಾವಿಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಕೋಶಲದ ಅತ್ಯಂತ ಪ್ರಸಿದ್ಧ ರಾಜ ಇಲ್ಲಿ ಪ್ರಸೇನಜೀತ. ಇವನು ಗೌತಮ ಬುದ್ಧನ ಸಮಕಾಲೀನವನಾಗಿದ್ದನು. ಹಾಗೂ ಇಲ್ಲಿ ಈ ಈ ಪ್ರಸೇನಜೀತನು ಇವನು ಬುದ್ಧನ ಪರಮ ಅನುಯಾಯಿ ಕೂಡ ಆಗಿದ್ದನು. ಇನ್ನು ಇವನ ಸಹೋದರಿ ಕೋಶಲದೇವಿ ಇವಳು ಮಗಧ್ ರಾಜ್ಯದ ಬಿಂಬಿಸಾರನನ್ನು ವಿವಾಹವಾಗಿದ್ದರಿಂದ ಇಲ್ಲಿ ವರದಕ್ಷಿಣೆಯಾಗಿ ಕಾಶಿ ಗ್ರಾಮವನ್ನು ಮಗಧ್ಗೆ ನೀಡಲಾಗಿತ್ತು. ಇನ್ನು ಇಲ್ಲಿ ಧಾರ್ಮಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ನೋಡುವುದಾದರೆ ಇಲ್ಲಿ ಈ ಒಂದು ಕೋಶಲವು ಇದು ರಾಮಾಯಣ್ಗೆ ಕೂಡ ನಂಟನ್ನು ಹೊಂದಿತ್ತು. ಈ ಮೂಲಕ ಇಲ್ಲಿ ಪುರಾಣಗಳ ಪ್ರಕಾರ ಶ್ರೀರಾಮನು ಆಳು ಆಳಿದ ಸೂರ್ಯವಂಶದ ರಾಜ್ಯವೇ ಈ ಕೋಸಲ ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಆದ್ದರಿಂದಲೇ ಇದಕ್ಕೆ ಅಯೋಧ್ಯ ಅಂದರೆ ಇಲ್ಲಿ ಈ ಕೋಶಲ ಕೋಶಲದ ಪ್ರಮುಖ ಕೇಂದ್ರ ಅಯೋಧ್ಯವಾಗಿತ್ತು ಎಂದು ನಾವು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಇನ್ನು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಗೌತಮ ಬುದ್ಧನು ತನ್ನ ಜೀವನದ ಸುದೀರ್ಘ ಅವಧಿಯನ್ನು, ಅದರಲ್ಲಿಯೂ ಇಪ್ಪತ್ತೈದು ಮಳೆಗ ಮಳೆಗಾಲದ ವಾಸ್ತವ್ಯಗಳನ್ನು ಈ ಈ ಒಂದು ಶ್ರಾವಸ್ತಿಯಲ್ಲಿ ಕಳೆದಿದ್ದನೆಂದು ನಾವು ಇಲ್ಲಿ ತಿಳಿಯಬಹುದಾಗಿದೆ. ಹಾಗಾಗಿಯೇ ಇಲ್ಲಿನ ಒಂದು ಜೇತವನ ವಿಹಾರವು ಇದು ಪ್ರಸಿದ್ಧ ಬೌದ್ಧ ಕೇಂದ್ರವಾಗಿ ಬೆಳೆದಿದ್ದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇನ್ನು ಅಂತಿಮವಾಗಿ ಈ ಕೋಶಲ ರಾಜ್ಯವು ಕೂಡ ಮಗಧ್ ಸಾಮ್ರಾಜ್ಯದ ಒಂದು ಭಾಗವಾಗಿ ಸೇರ್ಪಡೆಗೊಂಡಿತು. ಅದರಲ್ಲಿಯೂ ಮಗಧ್ ಸಾಮ್ರಾಜ್ಯದ ಹರ್ಯಂಕ ವಂಶದ ಪ್ರಸಿದ್ಧ ಅರಸ ಅಜಾತಶತ್ರು ಈತ ಈ ಕೋಶಲವನ್ನು ಗೆದ್ದು ತನ್ನ ಸಾಮ್ರಾಜ್ಯಕ್ಕೆ ಸೇರಿಸಿಕೊಂಡನೆಂದು ಇಲ್ಲಿ ತಿಳಿಯತಕ್ಕದ್ದಾಗಿದೆ. ಸೊ ಇಲ್ಲಿಗೆ ಈ ಹದಿನಾರು ಮಹಾಜನಪದಗಳಲ್ಲಿನ ನಾಲ್ಕು ರಾಜ ಮನೆತನಗಳ ಬಗ್ಗೆ ಈ ಒಂದು ಕ್ಲಾಸ್ನಲ್ಲಿ ನಾನು ವಿಸ್ತೀರ್ಣವಾಗಿ, ಅಂದರೆ ಇನ್ ಡೀಟೇಲ್ಸ್ ಆಗಿ ತಿಳಿಸುವ ಪ್ರಯತ್ನ ಮಾಡಿದ್ದೇನೆ. ಇನ್ನು ನೆಕ್ಸ್ಟ್ ಉಳಿದ ಹನ್ನೆರಡು ರಾಜ ಮನೆತನಗಳ ಬಗ್ಗೆ ನಾನು ನೆಕ್ಸ್ಟ್ ಒಂದು ಭಾಗದಲ್ಲಿ, ಅಂದರೆ ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾನು ತಿಳಿಸುವ ಒಂದು ಪ್ರಯತ್ನ ಮಾಡುತ್ತೇನೆ. ಈ ಮೂಲಕ ಈ ಒಂದು ಇನ್ಫಾರ್ಮೇಷನ್ ಇದು ಕಾಂಪಿಟೇಟಿವ್ ಎಕ್ಸಾಮ್ ದೃಷ್ಟಿಯಿಂದ ತುಂಬ ಇಂಪಾರ್ಟೆಂಟ್ ಆಗಿರುವುದರಿಂದ ಇಲ್ಲಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳುತ್ತಾ, ಮುಂದಿನ ಕ್ಲಾಸ್ನಲ್ಲಿ ಮತ್ತೆ ಎರಡನೇ ಭಾಗದೊಂದಿಗೆ, ವಿವರಣೆಯೊಂದಿಗೆ ಬರುತ್ತೇನೆ. ಜೈ ಹಿಂದ್, ವಂದೇ ಮಾತರಂ.